ನಾಟ್ ಜಸ್ಟ್ ಲೆಸ್ ದ್ಯಾನ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆ ಟ್ವೆಂಟಿ ಫೈವ್ ಪರ್ಸೆಂಟದಲ್ಲಿಯೂ ಸಹಿತ ಪೂರ್ತಿ ಪರಿಹಾರ ಜಮಾ ಆಗೋದಿಲ್ಲ ಇದಕ್ಕೆ ಯಾರಾದರೂ ರಿಸ್ಪಾನ್ಸಿಬಲ್ ಇರಬೇಕಲ್ಲ ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ರೈತರಿಗೆ ಬಂದವ್ರಿಗೆ ಸಂಬಡಿ ಶುಡ್ ಬಿ ಈಸಿ ಎಕ್ಸೆಸಬಲ್ ಎಸ್ ಡಿ ಸಿ ಅವರು ಬಿಸಿ ಇರ್ತಾರೆ ಓಕೆ ಯಾರು ಎ ಸಿ ಅವರು ನೀವು ಸಿಗಬೇಕಲ್ಲ ಜನರಿಗೆ ನೀವು ಜನರಿಗೆ ಸಿಗಲಿಲ್ಲ ಅಂತಂದ್ರೆ ಮತ್ತು ನೀವು ಆಫೀಸರ್ ಇದ್ದು ಏನು ಪ್ರಯೋಜನ ಹೇಳ್ರಿ ಯು ಶುಡ್ ಬಿ ಅವೈಲೇಬಲ್ ಟು ದಿ ಪೀಪಲ್ ನಾವು ಹೇಳಿದ ನಂತರನೇ ಮೂಮೆಂಟ್ ಆಗೋದಾದರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ ನಮಗೆ ಅಧಿಕಾರ ಕೊಟ್ಟು ಬಿಡ್ರಿ ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವು ಮಾಡ್ತೀವಿ ಯಾವ್ಯಾವ ಕಂಪ್ಲೇಂಟ್ ಬಂದಾಗ ನಿಮಗೆ ನಾನು ಹೇಳ್ತಾ ಇದ್ದೇನೆ ಐ ಆಮ್ ಮೇಕಿಂಗ್ ದಿ ಸ್ಟೇಟ್ಮೆಂಟ್ ವಿತ್ ಅಟ್ ಮೋಸ್ಟ್ ರಿಸ್ಪಾನ್ಸಿಬಿಲಿಟಿ ನಮ್ಮ ಕಡೆ ಬರೋಕ್ಕಿಂತ ಮೊದಲು ನಿಮ್ಮ ಕ ಕಚೇರಿಗಳಲ್ಲಿ ಅವರು ಬಂದಿದ್ದಾರೆ ನೋ ಬಿಡಿ ಹೆಸ್ ಕೇನಡಿದೆ ಎಮ್ ಐ ಆಮ್ ವೆರಿ ಮಚ್ ಅಪ್ಸೆಟ್ ಅಬೌಟ್ ದಿಸ್ ಆಟಿಟ್ಯೂಡ್ ಡಿ ಸಿ ಇದ್ ವಿಟ್ನೆಸ್ ಬೆಳಿಗ್ಗೆ ನಮ್ಮಲ್ಲಿ ಒಂದು ಆಫೀಸ್ ನಲ್ಲಿ ಒಂದು ಕಾಗದ ನಮ್ಮ ನಮ್ಮೆಲ್ಲ ಸಿಬ್ಬಂದಿ ಫೈರ್ ಮಾಡಿದ ಬಿಕಾಸ್ ಜನ ಬರ್ತಾರಲ್ಲ ಜನರಿಂದ ನಾವು ಇರುದು ಯಾರೇ ಎಮ್ ಎಲ್ ಎ ಇರಲಿ ಯಾರೇ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಇಂಟೆನ್ಶನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ ಆಫೀಸರ್ಸ್ ಅವೈಲೇಬಲ್ ಇರೋದಿಲ್ಲ ರೆವಿನ್ಯೂ ತಹಶೀಲ್ದಾರರುಗಳು ತಹಶೀಲ್ದಾರ್ಗಳು ಭೇಟಿ ಆಗುದಲ್ರಿ ಇದು ಯಾವ ಇದರಲ್ಲಿ ಇದೀವಿ ನಾವು ಬ್ರಿಟಿಷ್ ಜಮಾನದಲ್ಲಿ ಇದೀವ ಎಲ್ಲ ತಹಶೀಲ್ದಾರ್ ಇವತ್ತು ಯಾರು ಇಲ್ಲಿ ಬಂದಿದ್ದಾರೆ ತಹಶೀಲ್ದಾರ್ ಕಚೇರಿಗೆ ಹೋಗಿ ಬಂದಿದ್ದಾರೆ ಅವರು ತಹಶೀಲ್ದಾರ್ ಸಿಗೋದಿಲ್ಲ ತಹಶೀಲ್ದಾರ್ ಜನರನ್ನು ಭೇಟಿ ಮಾಡಲ್ಲ ತಹಶೀಲ್ದಾರ್ ಕೇಳ್ರಿ ಎದ್ದು ಯಾರೇ ಯಾರೇ ಭೇಟ ಎ ಸಿಗ್ತಾರೆ ಓಪನ್ ಮೀಟಿಂಗ್ ಸಿಗೋದಿಲ್ಲ ಒಡಿದ ಡ್ಯೂಟಿ ನಾವು ರಾಜ್ಯ ಸರ್ಕಾರ ಏನ್ ಫೇಲ್ ಆಗಿ ಕುಂತಿಲ್ಲ ಕೆಲಸ ಮಾಡಕ್ಕೆ ಕೊಡ್ತೇವೆ ನಾವು ನಮಸ್ಕಾರ ಸರ್ ನಾನು ಒಂದು ಸ್ಪೆಸಿಫಿಕ್ ಸೌಲಭ್ಯ ಇದೆ ಸರ್ ಎನಿ ಟೈಮ್ ಓರ್ಲಿ ಫೋನ್ಲೇ ಇರುತ್ತೆ ಸರ್ ಬಟ್ ಆಬ್ವಿಯಸ್ ನಲ್ಲ ಸಿಗುತ್ತೆ ಸರ್ ಏನು ಕಂಪ್ಲೇಂಟ್ ಬಂದಾವಲ್ಲ ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ಬೇರಿಯಸ್ ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ ಅವರಿಗೆ ಪರಿಹಾರ ಸಿಕ್ಕಿಲ್ಲ ಸರಿಯಾ ಒಂದು ಸಬ್ಮಿಷನ್ ಸರ್ ಈ ಅದಕ್ಕೆ ನಾವು ಎಲ್ಲೆಲ್ಲೂ ನೀವು ಏನು ಹೇಳುತ್ತೀರಿ ಈಗ ನಾವೆಲ್ಲ ಇದು ಮಾಡಿದ್ದೀವಿ ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ ಅಧಿಕಾರಿಗಳು ಸಿಗ್ತಾ ಇಲ್ಲ ಜಿಲ್ಲಾಧಿಕಾರಿಗಳು ಕೇಳೇನ ಸರ್ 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 ತಮ್ಮ ಮಾತು ನಾವು ಹೇಳ್ತೀವಿ ನೀವ್ ಏನ್ ಮಾಡ್ಬೇಕಂತ ಹೇಳಿ ನಾವು ಹಂಗ್ ವೇಗಾಗಿ ನಮ್ಮ ಅಧಿಕಾರಿ ಅವರು ಕೊಡ್ಸಿ ಸರಿಯೇ ಇಲ್ಲ ಅಂತಂದ್ರೆ ಎಸ್ ಸಿಗ್ತಾರ ತಹಸೀಲ್ದಾರ್ಗಳು ಮನವಿ ಕೊಡ್ತಾರೆ ನಾವ್ ಏನ್ ಸಜ್ಜೆ ಕೊಡುದು ಸರ್ ತಮ್ಮ ನಮ್ಮ ಒಪಿನಿಯನ್ಗೆ ತಮ್ಮ ಡೈರೆಕ್ಟರ್ ಗೆ ನಾವ್ ಬೇಡ ಅಂತ ಆದ್ರ ರಾಜ್ಯ ಸರ್ಕಾರ ಎಲ್ಲಿ ವಿಫೋದಾಗಿಲ್ಲ ಅಂತ ಅಲ್ಲ ಮಾಹಿತಿ ಮಾಹಿತಿ ಇವರ ರಾಜ್ಯ ಸರ್ಕಾರ ವಿಫಲ ಆಗ್ಯದಂತ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನ ಬೆಳೆಸಿಲ್ಲ ನಾನು ಹೇಳಿದ ಶಬ್ದಗಳನ್ನ ನೀವು ಅರ್ಥ ಮಾಡಿಕೊಟ್ರಿ ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು ಆ ಸ್ಕೀಮ್ ಮುಟ್ಟಬೇಕಂದ್ರೆ ಅಧಿಕಾರಿಗಳು ಅವೈಲೇಬಲ್ ಇರಬೇಕು ಮತ್ತು ಅಧಿಕಾರಿಗಳು ಶಾಶ್ವತ ಅಲ್ಲ ಕೋಟಿ ಅವರು ಅಷ್ಟು ಅಷ್ಟು ಅಲ್ಲಲ್ಲ ಒಂದು ಅಷ್ಟು ನೀವು ಧ್ವನಿ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ ಇದೇ ಅಧಿಕಾರಿಗಳು ನಮ್ಮ ಸರ್ಕಾರ ಇದ್ದಾಗೂ ಅಂದರೆ ಬಿ ಜೆ ಪಿ ಸರ್ಕಾರ ಇದ್ದಾಗೂ ಇದೇ ಅಧಿಕಾರಿಗಳು ನಿಮ್ಮ ಅಧಿಕಾರ ನಿಮ್ಮ ಸರ್ಕಾರದಲ್ಲಿ ಇದ್ದಾರೆ ಡೋಂಟ್ ಮೇಕ್ ಇಟ್ ಡೋಂಟ್ ರೈಟ್ ಟು ಮೇಕ್ ಅಟ್ ಲೀಸ್ಟ್ ಇನ್ ದಿಸ್ ಫೋರಮ್ ಪೊಲಿಟಿಕಲ್ ಮಾಡಬೇಡ್ರಿ ನಮ್ಮ ಡೈರೆಕ್ಷನ್ ಅಂತ ನಮ್ಮ ಹೇಳ್ಬೇಕಲ್ಲ ಮತ್ತೆ ಇವರು ಇಲ್ಲ ಅಂತಂದಾಗ ನಾವು ತಮ್ಮ ಗಮನಕ್ಕೆ ತೆಗೆದ ನೋಡಿ ಸರ್ ಹದ್ನೈದು ಸಾವಿರ ಕೋಟಿ ಕೊಟ್ಟಿದ್ವಿ ಬಂದದ್ದು ಪರಿಹಾರ ಎತ್ತು ರಾಜ್ಯ ಸರ್ಕಾರದಿಂದ ಹಂಗ ನಾವ್ ಕೇಳೋದು ಬೇರೆ ಈಗ ಏನಾಗ್ದೆ ನಮ್ಮ ಜಿಲ್ಲೆಗೆ ರೈತರಿಗೆ ಪರಿಹಾರ ಮಾಡ್ಬೇಕು ಅದಕ್ಕೇನ್ ಮುಂದುವರಿಬೇಕು ತಮ್ಮ ಡೈರೆಕ್ಷನ್ಸ್ ಕೊಡ್ಸ ತಾವ್ ಏನ್ ಹೇಳ್ತೀವಿ ಅದನ್ನ ಜಾಗ್ತಾ ಇರೋದ್ವಿ ಆ ರೀತಿ ಹೇಳಿದ್ ಮತ್ತೆ ಬೇರೆ ಹೇಳಿಲ್ಲ